ಸುಂದರ್ ಯಾಕಿನ್ನು ಬಂದೇ ಇಲ್ಲ? ನಮ್ಮ ಅಣ್ಣನ್ ಕರ್ಕೊಂಡು ನಿನ್ನನ್ನು ಮೀಟ್ ಮಾಡೋದಕ್ಕೆ ಈ ಟೈಮಿಗೆ ಬರ್ತೀನಿ ಅಂತ ಹೇಳಿದ್ದ. ಇನ್ನು 5 ಮಿನಿಟ್ಸ್ ಇದೆ. ಯಾವತ್ತೂ ನನ್ನ ಸುಂದರ್ ಲೇಟ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ, ಬರ್ತಾನೆ. ಸುಂದರ್, ನನ್ನ ಆಸೆ ಕನಸ್ಕ.
ಹಲೋ ದೀಪಾ,
ಹಾಯ್ ಸುಂದರ್, ಏನಿದು ಒಬ್ಬರೇ ಬಂದಿದ್ದೀರಾ? ಇವತ್ತು ನನ್ನ ಅಣ್ಣನ ನಿಮ್ಗೆ ಇಂಟ್ರೊಡ್ಯೂಸ್ ಮಾಡಿಸ್ತೀನಿ, ನಮ್ಮ ಅಣ್ಣನ ಕರ್ಕೊಂಡ್ ಬರ್ತೀನಿ ಅಂದ್ರಿ, ಎಲ್ಲಿ ನಿಮ್ಮ ಅಣ್ಣ ಬರ್ಲಿಲ್ವಾ?
ಬರ್ತಾ ಇದೆ ದೀಪಾ. ಯಾರೋ ರಸ್ತೆ ಸಿಕ್ಕಿ ಒಂದ್ ಅರ್ಧ ಗಂಟೆ ಲೇಟ್ ಆಗುತ್ತು ಅಂದ್ರು. ನಾನು ನೀ ಕಾಯ್ತಾ ಇರ್ತೀಯ ಅಂದ ಬೇಗ ಬಂದ ಕಣೆ.
ತುಂಬಾ ಅಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ಡಾರ್ಲಿಂಗ್. ಬೈ the by, ನಿಮ್ಮ ಅಣ್ಣಂಗೆ ನಾನು ಯಾರು ಹೇಗಿದ್ದೀನಿ ಅಂತೆಲ್ಲ ಹೇಳಿದ್ದೀರಾ?
ಛೇ, ಇಲ್ಲ ಕಣೆ, ಏನನ್ನೂ ಹೇಳಿಲ್ಲ. ಸರ್ಪ್ರೈಸ್ ಕೊಡೋಣ ಅಂತ ಏನನ್ನೂ ಹೇಳಿಲ್ಲ.
ಅಯ್ಯೋ ನನ್ನ ಚಿನ್ನ, ನಿನಗಿದೆ ಸರ್ಪ್ರೈಸ್. ತುಂಬಾ ಅಂದ್ರೆ ತುಂಬಾ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದಿದ್ಯಲ್ಲ.
ದೀಪಾ, ಏನೋ ಯೋಚನೆ ಮಾಡ್ತಾ ಇರೋಗಿದೆ?
ಛೇ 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 ಛೇ, ಹಾಗೇನಿಲ್ಲ ಸುಂದರ್. ಬೈ the by, ನೀವು ನನಗೆ ಒಂದು ಮಾತನಾಡ್ಸ್ಕೊಡ್ತೀನಿ ಅಂತ ಹೇಳಿದ್ರಿ, ಆ ವಿಚಾರ ನೆನಪಿದೆ ಅಲ್ವಾ?
ಯಾವ ವಿಚಾರ ನೆನಪು ಮಾಡಿದ್ರೆ ತಾನೇ ಹೇಳೋದು?
ನಿಜವಾಗ್ಲೂ ನೆನಪಿಲ್ವಾ? ಅಯ್ಯೋ ಓಕೆ, ನಾನೇ ಹೇಳ್ತೀನಿ. ಇದೇ ಪಾರ್ಕಲ್ಲಿ ನನಗೆ ಲಾಸ್ಟ್ ಟೈಮ್ ಒಂದ್ಸರಿ ಪ್ರಾಮಿಸ್ ಮಾಡಿದ್ರಿ, ಮದುವೆ ವಿಚಾರ ಬಿಟ್ಟು ಬೇರೆ ಏನ್ ಬೇಕಾದ್ರೂ ಕೇಳಿ ನಡ್ಸ್ಕೊಡ್ತೀನಿ ಅಂತ. ಮರ್ತ್ಬಿಟ್ರಾ?
ಓ, ಆ ವಿಚಾರ ಸರಿ. ಅದೇ ಆ ವಿಚಾರ ಈಗ ಎತ್ಗೆ?
ಯಾಕೆ ಅಂದ್ರೆ ನಾನೇನ್ ಹೇಳಿದ್ದೆ, ಸಮಯ ಬಂದಾಗ ಕೇಳ್ತೀನಿ ಅಂತ. ಆ ಸಮಯ ಇವಾಗ ಬಂದಿದೆ, ಅದಕ್ಕೆ ಕೇಳೋಣ ಅಂತ. ನಡ್ಸ್ಕೊಡ್ತೀರಾ ತಾನೇ?
ಪರವಾಗಿಲ್ಲ ಕಣೆ. ಹಿಂದೆ ರಾಮಾಯಣದಲ್ಲಿ ಕೈಕೆ ದಶರಥನ ಹತ್ರ ವರ ಕೊಟ್ಟಿದ್ದೀರಿ, ಈಗ ನಡ್ಸೋಡಿ ಅಂತ ಕೇಳಿ ಶ್ರೀರಾಮನ ಪಟ್ಟಾಭಿಷೇಕವನ್ನು ನಿಲ್ಲಿಸಿ ಕಾಡು ಕಳ್ಸಿದ್ಲಂತೆ. ಆದ್ರೆ ಇಲ್ಲಿ ಈ ದೀಪಾರಾಣಿ ಯಾರು ಕಾಡು ಕಳ್ಸ್ಬೇಕು ಅಂತಿದ್ದೀರಾ?
ಛೇ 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 ಛೇ, ನಾನು ಆ ಥರ ದುರಾಲೋಚನೆ ದುರುದ್ದೇಶನ ಇಟ್ಕೊಂಡಿರೋವಳಲ್ವೇ ಅಲ್ಲ. ನಾನು ಕೇಳೋ ವರ ಹೇಗೆ ಅಂದ್ರೆ, ಎರಡು ಸಂಸಾರಗಳು, ಆ ಸಂಬಂಧಗಳ ಬೆರ್ತು ಎರಡು ಕುಟುಂಬಗಳು ಒಂದಾಗೋ ಅಂತ ವಿಚಾರ. ಅಂದ್ರೆ ನನ್ನ ಅಣ್ಣನ್ಗೂ ನಿನ್ನ ತಂಗಿ ಶೀಲಂಗೂ ಮದುವೆ ಮಾಡೋ ವಿಚಾರ. ಹೇಗಿದೆ ನನ್ನ ಐಡಿಯಾ?
ಏನು ಉದ್ಭವ ನಿಮ್ಮಣ್ಣನ?
ಹೌದು.
ಅವನಿಗೆ ನನ್ನ ತಂಗಿ ಕೊಡೋದ?
ಯಾಕೆ ಸುಂದರ್, ಯಾಕೆ ಹೀಗೆ ಮಾತಾಡ್ತಿದ್ದೀರಾ? ಹಾ, ನಮ್ಮಣ್ಣ ನಿಜವಾಗ್ಲೂ ನಿಮ್ ತಂಗಿನ ಮನ್ಸಾರೆ ಪ್ರೀತಿ ಮಾಡ್ತಿದ್ದಾನೆ. ಹೇಗಾದ್ರೂ ಮಾಡಿ ನಮ್ಮ ಅಣ್ಣನ ಜೊತೆ ನಿಮ್ ತಂಗಿನ ಮದ್ವೆ ಮಾಡಿಸಿ. ಹೇಗಿದ್ರು ನಿಮ್ ಮನೇಲಿ ನಿಮ್ ಮಾತನ್ನ ಕೇಳೇ ಕೇಳ್ತೀರಾ ಅಂತ ಹೇಳಿದ್ರಿ, ಅದಕ್ಕೆ ಈ ವಿಚಾರನ ನಿಮ್ಮ ಹತ್ರನೇ ಮಾತಾಡ್ಬೇಕು ಅಂತ ಬಂದೆ. ಹೇಳಿ ಮದ್ವೆ ಮಾಡಿಸ್ತೀರಾ ಅಲ್ವಾ?
ನೋಡ್ದೀಪ, ನಿಮ್ಮ ಅಣ್ಣಂಗೆ ನನ್ನ ತಂಗಿ ಕೊಟ್ಟು ಮದುವೆ ಮಾಡೋದು ಕನ್ಸಿನ ಮಾತು. ಆ ವಿಚಾರವನ್ನ ಇಲ್ಲಿಗೆ ಸಾಕ್ ಮಾಡು.
ಸುಂದರ್, ನೀವು ತಮಾಷೆ ಮಾಡ್ತಿಲ್ಲ ತಾನೆ? ಸುಂದರ್, ನೀವು ತಮಾಷೆ ಮಾಡ್ತಿಲ್ಲ ತಾನೆ?
ದೀಪ, ತಮಾಷೆ ಮಾಡ್ತಲ್ಲ ಕಣೆ, ಸೀರಿಯಸ್ ಆಗಿ ಹೇಳ್ತಾನೆ. ನಿಮ್ಮಣ್ಣ ಒಬ್ಬ ಅಯೋಗ್ಯ, ಲೋಪರ್, ಕಾಮುಕ ವ್ಯಾಘ್ರ.
ಸುಂದರ್, ಏನ್ ಮಾತಾಡ್ತಾ ಇದೀಯ ನೀನು? ನೀನು ಮಾತಾಡ್ತಿರೋದು ನಮ್ಮ ಅಣ್ಣನ ಬಗ್ಗೆ ನೆನಪಿರ್ಲಿ ನಿನಗೆ.
ಏ, ಇರೋದೇ ಹೇಳ್ತಾ ಇದೀನಿ ಕಣೆ. ನನ್ಗೆ ಎಲ್ಲ ಇಡೀ ಊರಿಗೆ ಗೊತ್ತು ನಿಮ್ಮಣ್ಣ ಎಂತೇವನು ಅಂತ. ನೋಡು, ನಮ್ಮ ಮನೇಲಿ ನಮ್ ತಂದೆ ತಾಯಿ ಮದುವೆ ಒಪ್ಪ ಕೊಟ್ರು ಕೂಡ ನಾನ್ ಮಾತ್ರ ಈ ಮದುವೆಗೆ ಒಪ್ಪು ಕೊಡಕಲ್ಲ ಕಣೆ.
ಸುಂದರ್, ಪ್ಲೀಸ್ ನೋಡಿ, ನಿಧಾನಕ್ಕೆ ಯೋಚನೆ ಮಾಡಿ. ನಮ್ಮ ಅಣ್ಣ ನಿಜವಾಗ್ಲೂ ನಿಮ್ ತಂಗಿನ ಮನ್ಸಾರೆ ಪ್ರೀತಿ ಮಾಡ್ತಿದ್ದಾನೆ. ಅವಳಿಲ್ಲ ಅಂದ್ರೆ ಸತ್ತೇ ಹೋಗ್ತಿದ್ದೀನಿ ಅಂತಿದ್ದಾನೆ. ಊಟ ತಿಂಡಿ ಎಲ್ಲ ಬಿಟ್ಟು ಅವಳಿಗೋಸ್ಕರ ಅವಳ ಜಪದಲ್ಲೇ ಕಾಯ್ತಿದ್ದಾನೆ. ಪ್ಲೀಸ್ ನೋಡಿ, ಅದೇನೋ ಗಾದೆ ಹೇಳ್ತಾರಲ್ಲ, ಹುಚ್ಚು ಬಿಡೋ ತನಕ ಮದ್ವೆ ಆಗಲ್ಲ, ಮದ್ವೆ ಆಗೋ ತನಕ ಹುಚ್ಚು ಬಿಡಲ್ಲ ಅಂತ. ಹೇಗಾದ್ರೂ ಮಾಡಿ ಮದ್ವೆ ಮಾಡ್ಬಿಟ್ರೆ ನಮ್ಮಣ್ಣ ನಿಜವಾಗ್ಲೂ ಒಳ್ಳೆ ವ್ಯಕ್ತಿ ಆಗ್ತಾನೆ. ನಿಮ್ ತಂಗಿನ ತುಂಬಾ ಚೆನ್ನಾಗಿ ನೋಡ್ಕೋತಾನೆ. ಪ್ಲೀಸ್ ಪ್ಲೀಸ್ ಅರ್ಥ ಮಾಡ್ಕೊಂಡು ಒಪ್ಕೊ ಕೊಡಿ.
ದೀಪ, ಇದು ಖಂಡಿತ ಸಾಧ್ಯವಿಲ್ಲ.
ಹಾಗಾದ್ರೆ ನನಗ್ ಕೊಟ್ಟಿರೋ ಮಾತನ್ನ ನಡ್ಸ್ಕೊಡೋದಿಲ್ಲ ಅಂತನ್ನಿ.
ಈ ವಿಚಾರವನ್ ಬಿಟ್ಟು ಏನ್ ಬೇಕಾದ್ರೂ ಕೇಳು.
ನಾನು ನೋಡ್ತಾನೆ ಇದ್ದೀನಿ. ನನ್ನ ನಿನ್ನ ಮದ್ವೆ ವಿಚಾರ ತೆಗೆದ್ರು ಈ ವಿಚಾರ ಬಿಟ್ಟು ಬೇರೆ ಏನಾದ್ರೂ ಕೇಳು ಅಂತೀಯ. ಇವಾಗ ನನ್ನ ಅಣ್ಣ ನಿನ್ ತಂಗಿನ ಮದ್ವೆ ಮಾಡ್ಕೋತಾನೆ ಅಂತಿದ್ರೆ ಮದ್ವೆ ಮಾಡ್ಸು ಅಂದ್ರೆ ಅದನ್ನ ಬಿಟ್ಟು ಬೇರೆ ಏನಾದ್ರು ಕೇಳ್ತೀಯ? ಹೇಯ್, ನಿನ್ ಕೈಲಿ ಇಷ್ಟೇ ಕೇಳೋ, ಏನ್ ಕೇಳಿದ್ರು ಅದಿಲ್ಲ ಇದಿಲ್ಲ ಇದಿಲ್ಲ ಅಂದ್ರೆ ಅಷ್ಟೇ.
ಹೇ, ಪರಿಣಾಮ ಪರಿಣಾಮ ಏನಾಗುತ್ತೆ
ಏನು ಪರಿಣಾಮ ಏನಾಗುತ್ತೆ ಅಂತ ಕೇಳ್ತಿದ್ಯಾ? ಹೇಳ್ತೀನಿ ಕೇಳು. ನನ್ನ ಅಣ್ಣನಿಗೆ ಸಿಗದೆ ಇರೋ ಭಾಗ್ಯ ನನಗೂ ಬೇಕಾಗಿಲ್ಲ.
ಅಂದ್ರೆ ನಿನ್ ಮಾತಿನ ಅರ್ಥ?
ಇಷ್ಟೇ, ನನ್ನ ನಿನ್ನ ಪ್ರೀತಿಗೆ ಎಳ್ಳು ನೀರು ಬಿಡು ಅಂತ.
ದೀಪಾ, ಯೋಚಿಸಿ ತೀರ್ಮಾನಕ್ಕೆ ಬಂದಿದ್ಯಾ? ಬೇಡ ದೀಪಾ, ಬೇಡ.
ಯೋಚನೆ ಮಾಡಿ ಅಳೆದು ಸುರಿದು ತೂಕ ಮಾಡಿ ಎಲ್ಲಾನು ಮಾಡೇ ತೀರ್ಮಾನ ತಗೊಂಡಿದ್ದೀನಿ ನೋಡು. ಇದೆಲ್ಲ ಸರಿ ಹೋಗ್ಬೇಕು ಅಂದ್ರೆ ನೀನು ನಿನ್ನ ತಂಗಿ ಜೊತೆ ನನ್ನ ಅಣ್ಣನ ಕೊಟ್ಟು ಮದ್ವೆ ಮಾಡು. ಆಗ ಎಲ್ಲ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಸರಿ ಹೋಗುತ್ತೆ ಕೂಡ. ಏನಂತ್ಯ?
ದೀಪಾ, ಮರ್ತ್ಬಿಡು, ಮರ್ತ್ಬಿಡಿ ಅನ್ನೋದು ಎಷ್ಟು ಸುಲಭ ಗೊತ್ತ ದೀಪಾ? ಆದ್ರಿಂದ ನೋವು ಅನ್ಭವಿಸೋದು ಬಹಳ ಕಷ್ಟ ಕಣೆ, ಬಹಳ ಕಷ್ಟ.
ಸುಂದರ್, ನೋವು ನಾನ್ ಅನುಭವಿಸ್ಬೇಕಾಗಿಲ್ಲ, ನೀನು ಅನುಭವಿಸ್ಬೇಕು, ಅನುಭವಿಸ್ತೀಯ ಕೂಡ.
ಬೇಡ ದೀಪಾ, ಬೇಡ, ದುಡುಕ್ ಬೇಡ.
ದುಡುಕ್ ಬೇಡ ದುಡುಕ್ ಬೇಡ ಅಂತ ಎಷ್ಟು ಸರಿ ಹೇಳಿದ್ರು ನಂದು ಒಂದೇ ಉತ್ತರ. ನಾನ್ ಹೇಳ್ದಾಗೆ ನನ್ನ ಅಣ್ಣನ ಜೊತೆ ನಿನ್ನ ತಂಗಿ ಮದ್ವೆ ನಡೆದ್ರೆ ಎಲ್ಲನೂ ಸರಿ ಹೋಗುತ್ತೆ ಸುಂದರ್.
ಈ ವಿಚಾರ ಸಾಧ್ಯವಿಲ್ಲ ಅಂತ ಹೇಳಿದ್ನಲ್ಲ.
ಹಾಗಾದ್ರೆ ನನ್ನ ನಿನ್ನ ಪ್ರೀತಿ ಪ್ರೇಮ ಕಾದಲ್ ಇಷ್ಕ್ ಪರ್ ಮೊಹಬ್ಬತ್ ಅಂತ ಇಷ್ಟು ವರ್ಷ ಏನೇನು ಮಾಡಿದಿವೋ ಅದಕ್ಕೆ ಗುಡ್ ಬೈ. ತಾವಿನ ಹೋಗ್ತಾ ಇರ್ಬೋದು.
ಬೇಡ ದೀಪ, ಬೇಡ. ಚಿನ್ನದ ಗೊಂಬೆ ಹೊಡೆದು ಚೂರಾದ್ರೆ ಅದನ್ನ ಸರಿಪಡಿಸ್ಬೋದು. ಗಾಜಿನ ಗೊಂಬೆ ಹೊಡೆದು ಚೂರಾದ್ರೆ ಅದನ್ನು ಎಂದು ಸರಿಪಡಿಸಕ್ಕಾಗದಿಲ್ಲ ದೀಪ. ಅದೇ ರೀತಿ ದೀಪ, ನನ್ನ ನಿನ್ನ ಪ್ರೀತಿ ಒಡೆದೋದ್ರೆ ಅದನ್ನು ಎಂದಿಗೂ ಸರಿ ಮಾಡಕ್ಕಾಗದಿಲ್ಲ.
ಸಾಕ್ ಮಾಡೋ ನಿನ್ನ ಹರಿಕತೆನ. ನಾನು ಕೇಳ್ತಾ ಇದ್ದೀನಿ ಅಂತ ಪೊಂಗಿ ದಾಸನ್ ತರ ಪೊಂಗಿ ಊದ್ತಾನೆ ಇದೆಯಲ್ಲ. ಇದನ್ನೆಲ್ಲ ಹೇಗೆ ಸರಿ ಮಾಡ್ಬೇಕು ಅಂತ ನನಗೆ ಚೆನ್ನಾಗ್ ಗೊತ್ತು ನೋಡು. ನಿನಗೆ ನಿನ್ನ ಕುಟುಂಬ, ನಿನ್ನ ತಂಗಿ, ನಿನ್ನ ಘನತೆ ಗೌರವನ ಹೆಚ್ಚಾದ್ರೆ ಅದನ್ನ ಹೇಗೆ ಸರ್ವನಾಶ ಮಾಡ್ಬೇಕು ಅಂತಾನೋ ನನಗ್ ಚೆನ್ನಾಗ್ ಗೊತ್ತಿದೆ ಕಣೋ.
ಹೇ ದೀಪ, ಅದು ನಿನ್ನಿಂದ ಸಾಧ್ಯವಿಲ್ಲ. ಸರ್ವನಾಶ ಮಾಡ್ತೇನೆ ಅನ್ನೋದು ನಿನ್ನ ಭ್ರಮೆ. ಹೇ, ಹೆಣ್ಣಾದ ನಿನ್ಗೆ ಇಷ್ಟೇ ದಿಮಾಕ್ ಇರ್ಬೇಕಾರೆ ಮೀಸೆ ಹೊತ್ ಗಂಡ್ಸು ಕಣೆ ನಾನು, ನನ್ಗೆಷ್ಟಿರ್ಬೇಕ ದಿಮಾಕು ನೋಡು. ಆ ರೀತಿ ಹುಚ್ಚುತನ ನಿನ್ನಲ್ಲಿದ್ರೆ ಯಾವ್ದಾದ್ರ ಹುಚ್ಚಾಸ್ಪತ್ರೆಗೆ ಹೋಗಿ ನಿನ್ನ ಹುಚ್ಚನ್ನ ಸರಿ ಮಾಡಿಸ್ಕೋ. ದೀಪಾ, ಬರ್ತೀನಿ. ನಿನ್ಗೂ ನಿನ್ ಪ್ರೀತಿಗೂ ಗುಡ್ ಬೈ.
ಹೋಗ್ತ್ಯಾ ಹೋಗ್ತ್ಯಾ ಡಾರ್ಲಿಂಗ್, ಹೋಗು. ಹೇಯ್, ನನ್ನನ್ನೇ ಹುಚ್ಚಿಡ್ದಿದೆ, ಹುಚ್ಚಾಸ್ಪತ್ರೆ ಸೇರ್ಕ ಹೋಗು ಅಂದಲ್ಲ. ನಿನಗೆ ಹೇಗೆ ನಿನ್ನ ಫ್ಯಾಮಿಲಿ ಇಂಪಾರ್ಟೆನ್ಸ್ ಕೊಡ್ತೀಯೋ ಹಾಗೆ ಈ ದೀಪಂಗು ಕೂಡ ನನ್ನ ಅಣ್ಣಂದಿರೇ ಮುಖ್ಯ ಕಣೋ. ನನ್ನ ಮಮತೆ ಘನತೆ ಗೌರವ ಏನು ಅಂತ ನಿನಗೆ ತೋರ್ಸೆ ತೋರಿಸ್ತೀನಿ ಕಣೋ. <laughs> ಅಷ್ಟ ಮಾಡ್ಲಿಲ್ಲ ಅಂದ್ರೆ ಇವಳು ಉಗ್ರನ ದೀಪ ಅಲ್ವೇ ಅಲ್ಲ ಚಿನ್ನ. ಓ, ನನ್ನ ಹೊಸ ಕತೆಯ ನಾಯಕ, ನನ್ನ ಸುಂದರನ ಪ್ರೀತಿಯ ಅಣ್ಣ ಶಂಕರ್, ನನ್ನ ಬಕರ ಅಂದ್ರೆ ಕುರಿ ಬರ್ತಾ ಇದೆ. ಬಾ ಚಿನ್ನ, ಬಾ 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 ಬಾ.